ಏನೇ ಒಂದು ಇದಾದ್ರೂ ಧ್ವನಿ ಎತ್ತುತ್ತೀರಾ ಸರ್ ನೀವು.
ಹೌದು,
ಲಾಸ್ಟ್ ನೀವು ಆ ಧ್ವನಿ ಎತ್ತಿದಿದೆಯಲ್ಲ, ಅದು ನಮ್ಗೆ ಇವತ್ತು ಕೂಡ ಗೂಸ್ ಬಂಪ್ಸ್. ಹಂಗೆ ಮಾತಾಡೋರು ಇರಬೇಕು ಸರ್. ಆ ಕ್ಷಣ ನಮ್ಮ ಸರ್ಗೆ ಏನು ಫೀಲ್ ಆಯ್ತು ಅಲ್ಲಿ, ಯಾಕೆ ಸಿಟ್ಟು ಬಂತು ನಮ್ಮ ಸರ್ಗೆ ಅಂತ ಹೇಳಿ?
ಅದು ನಮ್ಮ ಕಾರ್ಯಕ್ರಮಗಳು ಅಂದಾಗ, kannada ಕಾರ್ಯಕ್ರಮಗಳು ಅಂದಾಗ ಕೊನೆಯದಲ್ಲಿ ಮಾಡೋದು, ತುಂಬ ಕೊನೆಯದಾಗಿ ಮಾಡೋದು.
ಹ್ಮ್
ಮತ್ತು ಯಾರೂ ಇಲ್ಲದೇ ಇದ್ದಾಗ ಅವ್ರಿಗೆ ಕರೆದು ಫುಟೇಜ್ಗೆ ಕಾರಣಕ್ಕೋಸ್ಕರ ಅವಾರ್ಡ್ಗಳು ಕೊಡೋದು, ಮತ್ತು ಯಾರು ಪರಿಚಯ ಇರೋರ್ಗೆ ಕೊಡೋದು.
ಹ್ಮ್
ಆ ಮೂರು ಮಾಡಬಾರ್ದು.
ಹ್ಮ್
ಕನ್ನಡಿಗರು ಯಾವತ್ತೂ ಕನ್ನಡಿಗರೇನೆ.
ಹ್ಮ್
ಎಲ್ಲ ಭಾಷೆ ಹೆಂಗೆ ದೊಡ್ಡದು, ನಮ್ಮ ಭಾಷೆನೂ ದೊಡ್ಡದು.
ಹ್ಮ್
ನನಗೆ ತಿರ್ಗಾ ಅಲ್ಲಿ ಸಮಾನತೆ ಕಾಣಲಿಲ್ಲ.
ಹೌದು.
ಆ ಸಮಾನತೆ ಕಾಣದೇ ಇರೋದೇ ನನ್ನ ಕೂಗದು.
ಹ್ಮ್ ಇಲ್ಲಿ ನೆಕ್ಸ್ಟ್ ಒಗ್ಗಟ್ಟಾಗಿ ಹೋಗ್ಬೇಕು ಎಲ್ಲರೂ.
ನೀವು ಹೌದೌದು, ಒಗ್ಗಟ್ಟಾಗಿ ಹೋಗ್ಬೇಕು. ಆಮೇಲೆ ಈಗ ಜನರಲಿ ಯಾವ್ಯಾವ ಸಿನಿಮಾ ಗೆದ್ದಿದೆ ಅವ್ರಿಗೆ ಕರೆದು ಪ್ರಾಪರಾಗಿ ಹೆಣ್ಮಕ್ಳು ನಾನು ಸುಮಾರು ಜನ ನೋಡಿದ್ದೀನಿ, ಪಾಪ ಅಲ್ಲಿ ಬರ್ತವೆ, ಅವಕ್ಕೆ ಅವಾರ್ಡು ಅಂತ ಕರೆದಿರ್ತಾರೆ, ಆಗದೇ ಇಲ್ಲ ಅವಾರ್ಡು, ಪಾಪ ಅವು ಹತ್ಕೊಂಡು ಹೋಗ್ತವೆ, ಎಲ್ಲೋ ನಿಂತ್ಕೊಂಡು ಫೋಟೋ ಶೂಟ್ ಮಾಡ್ಕೋತವೆ.
ಹ್ಮ್ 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 ಹ್ಮ್
ಅವೆಲ್ಲ ಸಿಕ್ಕಾಪಟ್ಟೆ ಸಂಕಟ ಆಗತ್ತೆ ನನಗೆ,
ಹ್ಮ್
ಅಲ್ವಾ? ಇಲ್ಲಿ ನಾವು ಕಷ್ಟಪಡೋವಂಥ ಒಬ್ಬ ಪ್ರೊಡ್ಯೂಸರು, ಒಬ್ಬ ಡೈರೆಕ್ಟ್ರು, ಮತ್ತು ಕಲಾವಿದರು, ಹೀರೋ ಹೀರೋಯಿನ್ನು, ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟು, ಎಲ್ಲ ಕ್ಯಾರೆಕ್ಟರ್ ಆರ್ಟಿಸ್ಟು ಎಲ್ಲ ಕಷ್ಟಪಟ್ಟಾಗ ನೀವೊಬ್ಬರು ಕರೆದು ಅವ್ರಿಗೆ ಅವಾರ್ಡ್ ಕೊಡ್ತೀರಾ ಅನ್ನೋದೇ ಆದರೆ, ಯಾವ್ಯಾವ ಸಿನಿಮಾ ಹೆಂಗೆಂಗೆ ಹೋಯ್ತು, ಯಾವ್ಯಾವ್ದು ಎಷ್ಟೆಷ್ಟು ಕಮರ್ಷಿಯಲಿ ಹಿಟ್ಟಾಯಿತು, ಅದು ಲಿಸ್ಟ್ ನಿಮ್ಮ ಕಣ್ಣಿಗೆ ಕಾಣುತ್ತಲ್ವಾ?
ಹ್ಮ್ ಹೌದು.
ಅವ್ರನ್ನ ಕರೆದು 1 2 3 4 ಅಂತ ಕರೆದು ನೀವು ಬೇರೆ ಭಾಷೆ ಮಾಡಿದಾಗ್ಲೂ ನಮ್ಮ ಭಾಷೆಗೂ ಮಾಡಿದಾಗ ಎರಡು ಈಕ್ವಲಾಗಿ ಕರ್ಕೊಂಡೋಗಿ, ನಮ್ಮನ್ನು ಹಿಂಗೆ ಕೆಳಗೆ ಹಾಕಿ ಕೊನೆಯಲ್ಲಿ ಕುಣಿಸಿ ಎಲ್ಲ ಹೋದ್ಮೇಲೆ ಎಲ್ಲ ಹೊಟ್ಟೆ ಹಸ್ಕೊಂಡು ಸಾಯ್ತಾ ಇರೋ ಟೈಮಲ್ಲಿ ನೀವು ಕರೆದ್ಬಿಟ್ಟು ನಿಮಗೇನೋ ಫುಟೇಜ್ ಸಿಗುತ್ತೆ ಅಂತ ಹಾಕ್ಬೇಡಿ.
ಹ್ಮ್ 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 ಖಂಡಿತ. ಹೌದು, ಖಂಡಿತ.
ಸುಮಾರು ಜನ ಹೆಣ್ಮಕ್ಳಿಗೆ ನೀವು ನಾಮಿನಿ ಆಗಿದ್ದೀರಾ ಬನ್ನಿ ಅಂತ ಕರೆದ್ಬಿಟ್ಟು ಪಾಪ ಅವು ಕೊಟ್ಟೇ ಇಲ್ಲ, ಹತ್ಕೊಂಡು ಹೋಗ್ತಾವೆ ಮನೆಗೆ.
ಹ್ಮ್ ಹ್ಮ್ ಇಲ್ಲಿಂದ ಹೋಗಿರ್ತವೆ ಸರ್.
ಎಲ್ಲಿಂದ ಹೋಗಿರ್ತವೆ, ಎಷ್ಟು ಆಸೆಯಿಂದ ಹೋಗಿರ್ತವೆ, ನನಗೇನೋ ಅಚೀವ್ಮೆಂಟ್ ಆಗಿದೆ ಕೊಡ್ತಾರೆ, ನಮ್ಮ ಅಪ್ಪ ಅಮ್ಮ ನೋಡ್ತಾರೆ ಖುಷಿ ಪಡ್ತಾರೆ, ನನ್ನ ಫ್ರೆಂಡ್ಸ್ ನೋಡ್ತಾರೆ ಖುಷಿ ಪಡ್ತಾರೆ, ನಾನು ಇಂಪ್ರೂವ್ ಆಗ್ಬಿಡ್ತೀನಿ ಅಂತ ಬರ್ತವೆ ಎಷ್ಟೋ ಮಕ್ಕಳು.
ಹ್ಮ್ ಹ್ಮ್
ನೀವು ಅವ್ರನ್ನೆಲ್ಲ ಕರೆದು ಡಿಸಪಾಯಿಂಟ್ ಮಾಡಿ ಕಳಿಸೋದ್ರೆ ಕರೆಯೋದನಕ್ಕೆ ಏನು ಹೆಣ್ಮಕ್ಳನ್ನ ಇಟ್ಕೊಂಡು ಶೋ ಕೊಡಕ್ಕ ಅಲ್ಲಿ?
ಹಂಗೆ ಆಗಿರೋದು.
ನಿಮಗೆ ಬೇಕು ಅಂದರೆ ಕರ್ಸ್ಕೊಳ್ಳಿ, ಯಾರನ್ನ ಬರ್ತಾರೆ ಕರೆದು ಕುಣಿಸಿ ಅವ್ರಿಗೆಲ್ಲ ಪೇ ಮಾಡಿ.
ಹೌದು.
ನಮ್ಮ ಕನ್ನಡದ ಹೆಣ್ಮಕ್ಳು ಆ ಥರ ಇಲ್ಲ,
Super sir, super.
ನಮ್ಮ ಕನ್ನಡದ ಹೆಣ್ಮಕ್ಳು ಯಾವತ್ತೂ ಹಂಗಿಲ್ಲ, ಅದು ಮಾಡಬೇಡಿ. ಇದೇ ನನ್ನ ಕೂಗು ಯಾವಾಗಲೂ, ಇದೇ ನನ್ನ ಹೋರಾಟ.
ಹೌದು. ನೆಕ್ಸ್ಟ್ ಇನ್ನೇನು ಹತ್ರ ಇದೆ ಅಂದಾಗ ಇನ್ನೊಂದ್ಸತಿ ಇದನ್ನ ಮಾತಾಡ್ಬೇಕು ಸರ್. ಇದನ್ನ ಅವಾರ್ಡ್.
ಇಲ್ಲ, ನಾನು ಯಾವಾಗಲೂ ಇಷ್ಟು ಹೇಳೋದು. ಈಗ ನೋಡಿ, ಅದನ್ನ ಲೆಕ್ಕ ತಗೊಂಡ್ರೆ ನಮ್ಮಲ್ಲಿ ಇಲ್ಲಿ ಪ್ರಜಾವಾಣಿಯವರಾಗ್ಬೋದು, ಇನ್ನೊಂದಷ್ಟು ಪತ್ರಕರ್ತರಾಗ್ಬೋದು, ಅವರೆಲ್ಲ ಸೇರಿ ಎಷ್ಟು ಚೆನ್ನಾಗಿ ಕ್ಯಾಲ್ಕುಲೇಟ್ ಮಾಡಿ ಯಾವ್ಯಾವ ಸಿನಿಮಾ ಓಡಿದೆ ಅವರೆಲ್ಲ ಕರೆದು ಯಾರು ಸಹನಟರು, ಯಾರು ಒಳ್ಳೆ ನಟರು, ಯಾರು ನಟ, ಯಾರು ನಟಿ, ಯಾರು ವಿಲನ್ನು, ಎಲ್ಲರನ್ನೂ ಪ್ರಾಪರಾಗಿ ಚೂಸ್ ಮಾಡಿ ಕೊಟ್ರಲ್ಲ, ಹಂಗಾರೆ ಅವರೇ ಗ್ರೇಟ್ ಅಲ್ವಾ?
ಹ್ಮ್ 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 ಹೌದು.
ಅವರೇ ಗ್ರೇಟ್ ಅನ್ಸುತ್ತಲ್ವ? ಇದನ್ನ ತಗೊಳ್ಳೋಕ್ಕೆ ಅಲ್ಲಿಗೆ ಹೋಗ್ಬೇಕಾ ನಾವು? ನಿದ್ದೆ ಕೆಟ್ಟು ಒದ್ದಾಡಿ. ನಂಗೆ ನೋಡಪ್ಪ, ನನಗೆ ಯಾವಾಗಲೂ ಒಂದೇ, ನಮ್ಮದೆಲ್ಲ ಕಷ್ಟಪಟ್ವಿ, ಒಂದು ಲೇಬಲ್ ಬಿತ್ತು. ಈಗ ಹೊಸ ಹುಡುಗರು ಬರ್ತಾ ಇದ್ದಾರೆ, ಹೊಸ ಹೆಣ್ಮಕ್ಳು ಬರ್ತಾ ಇದ್ದಾರೆ, ನೀವು ಅವ್ರನ್ನ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಲ್ವಾ? ಅದು ನನಗೆ ಬೇಜಾರಷ್ಟೇ.